ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರೀಚಿ.
ಓದೋ ಇಂಟ್ರೆಸ್ಟ್ ನಮಗೆ ಬರೋದಿಲ್ಲ. ಈಗ ನಾನೇ ಎಷ್ಟೋ ಸರಿ ಬುಕ್ ಹಿಡಿತೀನಿ, ನನ್ನ ತಲೆಗೆ ಹೋಗೋದಿಲ್ಲ. ಹೇಳ್ಬೇಕಂದ್ರೆ ನಮ್ಮ ತಂದೆ ತಾಯಿ ಹೇಳ್ತಾ ಇದ್ರು. ಆದ್ರಿಂದ ಆ ತರ ತಪ್ಪಂದ್ರೆ ಯಾರು ಮಾಡಕ್ ಹೋಗ್ಬೇಡಿ. ನಿಮ್ಮ ಕೈಲಾದಷ್ಟು ಓದಿ, ನಿಮ್ ಕಾಲ್ ಮೇಲೆ ನಿಂತ್ಕೊಂಡು ಆಮೇಲೆ ಮದ್ವೆ ಆಗಕ್ಕೆ ಪ್ರಯತ್ನ ಪಡ್ರಿ. ನಿಮ್ ತಂದೆ ತಾಯಿಗೂ ಅಷ್ಟೇ ಒಂದು ಬೆಲೆ, ಒಂದು ಓದಿಸಿದಕ್ಕೊಂದು ಸಾರ್ಥಕತೆ ಆಗುತ್ತೆ ಅನ್ನೋದೊಂದು ಇಲ್ಲಿ ಬಂದಿರ್ತಕ್ಕಂಥ ಎಲ್ರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳು.
ಅಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ. ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ. ಗಾನಚತುರಾಯ ಗಾನಪ್ರಾಣಾಯ ಗಾನಾಂತರಾತ್ಮನೆ ಗಾನೋತ್ಸುಕಾಯ ಗಾನಮತ್ತಾಯ ಗಾನೋತ್ಸುಕಮನಸೇ ಗುರುಪೂಜಿತಾಯ ಗುರುದೈವತಾಯ ಗುರುಕುಲಸ್ಥಾಯಿನೇ ಗುರುವಿಕ್ರಮಾಯ ಗುಹ್ಯಪ್ರವರಾಯ ಗುರವೇ ಗುಣಗುರವೇ ಗುರುದೈವಕಲಾಕ್ಷೇತ್ರೇ ಗುರುಧರ್ಮಸದಾರಾಧ್ಯಾಯ ಗುರುಪುತ್ರ ಪರಿ
ಬೇಕು ಅಂತ, ನಾನು MD ಮಾಡ್ಬೇಕು ಅಂದ್ಲು. ಅವ್ರಪ್ಪ ಏನ್ ಅನ್ಕೊಂಡಿದ್ದಾನೆ, ಮದುವೆ ಮಾಡ್ಬೇಕು ಅನ್ಕೊಂಡಿದ್ದಾನೆ. ಆ ಹುಡುಗಿ ಏನ್ ಹೇಳ್ತಾ ಇದ್ದಾಳೆ, ನಾನು MD ಮಾಡ್ಬೇಕು, MD ಮಾಡೋವರೆಗೂ ನಾನು ಮದುವೆ ಮಾಡ್ಕೊಳ್ಳಲ್ಲ. ಇದು ದಿಟ್ಟ ನಿರ್ಧಾರ ನಿಮ್ಮ ಹೆಣ್ಣು ಮಕ್ಕಳಲ್ಲಿ ಬರ್ಬೇಕು. ಆ ನಿರ್ಧಾರ ಇತ್ತಲ್ಲ, ಮುಂದೊಂದು ದಿವಸ ಆ ಹುಡುಗಿ ಎಲ್ಲಿರ್ತಾಳೆ, ಎಲ್ಲ ಒಂದು ಆ ಹುಡುಗಿ ಹತ್ರ ಬರ್ತದೆ. ಆ ಹುಡುಗಿ ಹುಡ್ಕೊಂಡು ಹೋಗಂಗಿಲ್ಲ. ಬಡತನ ಅನ್ನೋದು ಲೆಕ್ಕ ಇಲ್ಲ. ನೀವು ಚೆನ್ನಾಗಿ ಓದಿದ್ದೀರಿ ಅಂತಂದ್ರೆ ಎಲ್ಲವೂ ನಿಮ್ಮ ಹತ್ರ ಹುಡ್ಕೊಂಡ್ ಬರ್ತವೆ. ನೀವು ಓದಿಲ್ಲ ಅಂತಂದ್ರೆ ಎಲ್ಲವನ್ನ ನೀವು ಹುಡ್ಕೊಂಡು ಹೋಗ್ಬೇಕಾಗುತ್ತೆ. ನಿಮ್ಗೆ ಯಾವ್ದು ಬೇಕೋ ನೋಡಿ. ಅದಕ್ಕೆ ಹೆಣ್ಮಕ್ಳು ಮತ್ತು ಗಂಡ್ಮಕ್ಳು ಒಂದು ನಿರ್ಧಾರ ಮಾಡ್ಬೇಕು. ನಾನು ನನ್ನ ಕಾಲ್ ಮೇಲೆ ಚೆನ್ನಾಗಿ ನಾನು ದುಡಿಯೋವರೆಗೂ ನಾನು ಮದುವೆ ಮಾಡ್ಕೋಬಾರ್ದು ಅಂತ ನಾವು ನಿರ್ಧಾರ ಮಾಡಿದ್ದೆ ಆದ್ರೆ ನಮ್ಮ ಭವಿಷ್ಯ ಉಜ್ವಲವಾಗಿರುತ್ತೆ, ಬೆಳಕಾಗಿ ಪ್ರಕಾಶಮಾನವಾಗಿ ಹೊಳಿತಾ ಇರುತ್ತೆ. ಇನ್ನೊಂದು ನಿದರ್ಶನ ಹೇಳ ನಾನು, ಹೇಳ ಕೇಳ್ತೀರ ಕತೆ? ಒಂದಿಬ್ರು ಫ್ರೆಂಡ್ಸ್ ಇದ್ರು.
ಇಬ್ರು ಒಂದೇ ಕ್ಲಾಸ್, ಒಂದನೇ ಕ್ಲಾಸಿಂದ 10ನೇ ಕ್ಲಾಸ್ ವರೆಗೂ ಒಂದೇ ಕ್ಲಾಸ್ಮೇಟ್ಸ್. ಒಬ್ಬ ಹುಡುಗ 6ನೇ ಕ್ಲಾಸ್ 5ನೇ ಕ್ಲಾಸ್ ಬಂದಂಗೆನೆ ಅವನು ಡಿಸೈಡ್ ಮಾಡ್ಬಿಟ್ಟ, ಲೈಫಲ್ಲಿ ನಾನು ಏನೋ ಒಂದು ಅಚೀವ್ ಮಾಡ್ಬೇಕು ಅಂತ, ನಾನ್ ಚೆನ್ನಾಗಿ ಓದ್ಬೇಕು, ನಾನು IAS officer ಆಗ್ಬೇಕು ಅಥವಾ ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಏನೋ ಒಂದು ಅವನು ಗೋಲ್ ಇಟ್ಕೊಂಡ. ಇನ್ನೊಬ್ಬ ಅವನ ಜೊತೆಲಿದ್ದ ತಿಮ್ಮ, ಇವನೇನ್ ಬಂದ, ಬರೋದು ಹೋಗೋದು, ತಿನ್ನೋದು ಹೋಗೋದು, ಮನೆಯಿಂದ ಬರೋದು, ಕ್ಲಾಸಲ್ಲಿ ಏನು ಕಲಿತೆ ಹೋಗ್ತಾ ಇರೋದು. ಈ ರೀತಿ 10th ವರ್ಗು ಹಂಗೆ ಹಿಂಗೆ ಹಿಂಗೆ ಬಂದ್ರು. 10th ಅಲ್ಲಿ ಒಬ್ಬನು ಚೆನ್ನಾಗಿ ಒಂದು ಚಾಲೆಂಜ್ ಗುರಿ ಇಟ್ಕೊಂಡಿದ್ನಲ್ವಾ, ಅವನೇನ್ ಮಾಡ್ದ, 10th pass ಆಗೋದ. ಈ ಹುಡುಗ ಏನಾಯ್ತು, 10th fail ಆಗ್ಬಿಟ್ಟ. 10th fail ಆದವನು ಏನಾದ, ಮೇಕೆ ಕುರಿ ಮೇಯಿಸ್ಕೊಂಡು ದನ ಮೇಯಿಸ್ಕೊಂಡು ಕೂಲಿ ನಾಲಿ ಮಾಡ್ಕೊಂಡು ಊರಲ್ಲಿ ಇದ್ದಾನೆ. ಈ ಹುಡುಗ PUC ಅಲ್ಲಿ ಫಸ್ಟ್ ಕ್ಲಾಸ್ ಬಂದಲ್ಲ, ಮತ್ತೆ 10th ಆದ PUC ಆಗಿತ್ತು, PUC ಅಲ್ಲಿ ಫಸ್ಟ್ ಕ್ಲಾಸ್ ಬಂದ. ಆಮೇಲೆ ಏನಾಯ್ತು, ಅವನ ಊರು ಬಿಟ್ಟು ಬೇರೆ ಕಡೆ ಟೌನ್ ಸಿಟಿ ಕಡೆ ಹೊರಟೋದ. ಸಿಟಿ ಕಡೆ ಹೋದ ಅಂತ ಏನೋ ಹುಡುಗ ಏನ್ ಮಾಡ್ದ, ಚೆನ್ನಾಗಿ ಓದ್ದ, ಅವ್ನ್ ಛಲ ಇತ್ತು, ಹಠ ಇತ್ತು, ಜೀವನದಲ್ಲಿ ನಾನು ಏನಾದ್ರೂ ಮಾಡ್ಬೇಕು, ನಮ್ಮಪ್ಪ ನಮ್ಮಮ್ಮ ಕೂಲಿ ಕೆಲಸ ಮಾಡ್ತಾ ಇದ್ದಾರೆ, ನಾನು ಆ ಕೆಲಸ.
2006ನೇ ಇಸ್ವಿ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಅಂತ ಹೇಳ್ಬಿಟ್ಟು 2006ನೇ ಇಸ್ವಿಯಲ್ಲಿ ಭಾರತ ದೇಶದ ಸರ್ವೋಚ್ಚ ನ್ಯಾಯಮೂರ್ತಿ ಆದಂತಹ ಗೌರವಾನ್ವಿತ YK Sabharwal, ಏ ನಿನ್ ಬಾರ ಮುಂದೆ ಕುತ್ಕೋ ನೀನು, YK Sabharwal ಸಾಹೇಬ್ರ ನೇತೃತ್ವದಲ್ಲಿ ಅವರ ಅಂಕಿತದೊಂದಿಗೆ ಅಂದಿನ ಭಾರತ ದೇಶದ ಪ್ರಧಾನಮಂತ್ರಿಗಳಾದಂತಹ ಮನಮೋಹನ್ ಸಿಂಗ್ ಅವರು ಜಾರಿಗೆ ತರ್ತಾರೆ. ಕಠಿಣ ಕಾನೂನಿನೊಂದಿಗೆ. ಏನು ಕಠಿಣ ಕಾನೂನೇನು? ಬಾಲ್ಯ ವಿವಾಹ ಮಾಡಿದ್ರೆ ಕಾನೂನೇನೆ? ನೀನ್ ಹೇಳಪ್ಪ, ಎಷ್ಟು ವರ್ಷ? 2 ವರ್ಷ. ದಂಡ ಎಷ್ಟು? ಅದ್ರ ಜೊತೆಯಲ್ಲಿ 2 ವರ್ಷ ಒಳಕಾಗದೆ ಅಲ್ಲ, ಅದ್ರ ಜೊತೆ ದಂಡ ಎಷ್ಟು? ಫೈನ್ ಎಷ್ಟು? 1 ಲಕ್ಷ. ಅವತ್ತು 50,000, ಇವತ್ತು 1 ಲಕ್ಷ ಮಾಡಿದ್ದಾರೆ. ಅದ್ ಮುಂದೆ ಹೇಳ್ತೀನಿ, ಅರ್ಥ ಆಯ್ತಾ? ತದನಂತರ ಇದನ್ನ ಮತ್ತೆ ಇನ್ನೂ ಕಠಿಣಗೊಳಿಸ್ಬೇಕು ಅಂತ ಹೇಳಿ 2012ರಲ್ಲಿ ಫೋಕ್ಸೋ ಕಾಯ್ದೆ ಜಾರಿಗೆ ತರ್ತಾರೆ. POSCO, Prevention of Child Sexual Harassment Act 2012. ಅಂದಿನ ಭಾರತ ದೇಶದ ನ್ಯಾಯಮೂರ್ತಿಗಳಾದಂತಹ ಮನಮೋಹನ್ ಸಿಂಗ್ ಅವರೇ ಇದನ್ನ ಜಾರಿಗೆ ತರೋದು.
ಗಲಾಟೆ ಮಾಡಬಾರ್ದು. ಇದ್ರ ಬಗ್ಗೆ ನೀವು ನಾಳೆ 2 ಪೇಜಲ್ಲಿ ಪ್ರತಿಯೊಬ್ರು, ಸರ್ ಇದನ್ನ ಚೆಕ್ ಮಾಡ್ಬೇಕು ಸರ್, ಪ್ರತಿಯೊಬ್ರು ಏನ್ ನಿಮ್ಮ ಮನೇಲೂ ಫೋನ್ ಒಳಗೆ ಚೆಕ್ ಮಾಡ್ತೀರಾ, ಗೇಮ್ಸ್ ಆಡ್ತೀರಾ, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಬಗ್ಗೆ 2 ಪೇಜ್ ನೀವು ಬರ್ಕೊಂಡು ಬರ್ಬೇಕು. ಯೂಟ್ಯೂಬ್ ಅಲ್ಲಿ ನೀವು ಹೊಡೀರಿ, ಬರ್ತದೆ. ಏನ್ ಬರ್ತದೋ ಅದನ್ನ ಬರ್ಕೊಂಡ್ಬಂದು ಕೊಡ್ಬೇಕು. ತದನಂತರ ಅಲ್ಗೂ ಇನ್ನೂ ಕಠಿಣ ಆಗ್ಲಿಲ್ಲ, ಅಲ್ಲೂ ನಡೀತಾನೆ ಇರುತ್ತೆ. ನೆಕ್ಸ್ಟ್ 2016 ಭಾರತ ದೇಶದ ಸರ್ವೋಚ್ಚ ನ್ಯಾಯಮೂರ್ತಿಗಳಾದಂತಹ ರಂಜನ್ ಗೊಗೊಯ್ ಅವರ ನೇತೃತ್ವದಲ್ಲಿ ಭಾರತ ದೇಶದ 100% ಇಂಗ್ಲಿಷ್ ಮೀಡಿಯಮ್ಮು ನೀವೇ ಟೀಚರ್ಸ್ ನೋಡ್ತೀರಾ ಸರ್. ಇದು ಎಲ್ಲರ ಒಂದು ಸಹಕಾರದೊಂದಿಗೆ ಇದು ನಡೆದೇ ನಡೆಯುತ್ತೆ. ಉಚಿತ ಶಿಕ್ಷಣ ಮಾಡಿದ್ರೆ ಅದಕ್ಕೆ ಗೌರವ ಇರಲ್ಲ. ಗೌರವವಾದಂಥ ಒಂದು ಫೀಸ್, ಒಂದು 100 ರುಪೀಸ್ ಫೀಸು ಅಥವಾ ಏನು ಎಲ್ಲರೂ ತೀರ್ಮಾನ ಮಾಡ್ತಾರೆ ದೊಡ್ಡವರು. ಯಾಕೆಂದ್ರೆ ಸರ್ಕಾರ ಕಟ್ಕೊಟ್ಟಿರ್ತಕ್ಕಂಥ, ದಾನಿಗಳು ಕಟ್ಕೊಟ್ಟಿರ್ತಕ್ಕಂಥ ಈ ಬಿಲ್ಡಿಂಗ್ ಕಟ್ಕೊಟ್ಟಿದ್ದು ನನ್ನ ಪ್ರಕಾರ ರಂಗನಾಥಣ್ಣ ಅವ್ರ ತಂದೆ ಇರಬೇಕು, ಚಿಕ್ಕಮುನಿಯಪ್ಪವ್ರು ಇರಬೇಕು. ಹಿಂದಿನ ಬಿಲ್ಡಿಂಗು ಇದು. ಶ್ರೀಕಂಠಯ್ಯನವ್ರದ್ದು ಏನೋ ಒಂದು ಕೊಡುಗೆ ಇದೆ ಈ ಗೌರ್ಮೆಂಟ್. ಮೇಲ್ಗಡೆ ನೀರಿನ ಟ್ಯಾಂಕ್ ಶ್ರೀಕಂಠಯ್ಯರು, ನಾವು ಸೆವೆಂತ್ ಅಲ್ಲಿ ಇದ್ದಾಗ 1996. ದಾನಿಗಳು ಸುಮಾರು ಕಟ್ಕೊಟ್ಟಿದ್ದಾರೆ, ಗೌರ್ಮೆಂಟು ಆ ಕಡೆ ಬಿಲ್ಡಿಂಗ್ಸ್ ಎಲ್ಲ ಗೌರ್ಮೆಂಟು.
ಈ ಜಾಗ ಎಲ್ಲ ಕೊಟ್ಟಿರೋದು ಎದುರು ಮನೆ 2 ಎಕರೆ.
ಗುಯ್ಯಪ್ಪನವರು. ಸೊ ನಾನು ಹೇಳೋದೇನು ಅಂದ್ರೆ, ಮುಂದಿನ ದಿನಗಳಲ್ಲಿ ನಿಮ್ಮ ತಮ್ಮಂದ್ರು ನಿಮ್ಮ ತಂಗಿದಿರು ಏನಿದ್ದಾರೆ, LKGಯಿಂದ ಇಂಗ್ಲಿಷ್ ಮೀಡಿಯಂ 100% ಇದೇ ಇಡಗೂರಲ್ಲೇ ಶುರುವಾಗುತ್ತೆ. ಅಷ್ಟು ನಾನು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಜೊತೆ ನಡೆಯುತ್ತದೆ. ಇದೀಗ ಸ್ವಾಗತವನ್ನು ನೆರವೇರಿಸಿಕೊಡಲು ಬರುತ್ತಿದ್ದಾರೆ ಪ್ರದೀಪ್ ರವರು.
ಎಲ್ಲರಿಗೂ ಮಧ್ಯಾಹ್ನದ ಶುಭಾಶಯಗಳು. ನನ್ನ ಹೆಸರು ಪ್ರದೀಪ್ ಅಂತ, MSW second year ಓದ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡಿರುವ ಅದರಿಂದ ಈ ಕಾರ್ಯಕ್ರಮಕ್ಕೆ ಹಾಜರಾಗಿದ್ದ ಎಲ್ಲ ಸದಸ್ಯರಿಗೂ ವಂದನಾರ್ಪಣೆ, ಸಾರಿ, ಸ್ವಾಗತವನ್ನು ಕೋರುತ್ತಿದ್ದೇನೆ. ಮೊದಲನೇದಾಗಿ ಇಡಗೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ಮಂಜುಳಾರವರಿಗೆ ಈ ಒಂದು ಅರಿವು ಮೂಡಿಸುವ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕದ ಸ್ವಾಗತವನ್ನು ಸಮಾಜ ಕಾರ್ಯದ ವಿಭಾಗದ ಪ್ರಶಿಕ್ಷಣಾರ್ಥಿಗಳಿಂದ ಕೋರುತ್ತಿದ್ದೇನೆ.
ಮಂಜುಳಾ ಸರ್ ಅವರೇ, ನಮ್ಮ ಸಂತೋಷ್ ಲಾಯರ್ ಅವರಿಗೆ, ಮತ್ತೆ ನಮ್ಮ ಎಲ್ಲ ಶಿಕ್ಷಕ ಮಿತ್ರರಿಗೆ ಹಾಗೂ ಕೊಂಗಾಡಿಯಪ್ಪ ಕಾಲೇಜಿನಿಂದ ಬಂದಿರುವಂತ ಎಲ್ಲ ಪ್ರಶಿಕ್ಷಣಾರ್ಥಿಗಳಿಗೆ ನಾನು ಮೊದಲನೇದಾಗಿ ನಮನಗಳನ್ನು ಸಲ್ಲಿಸ್ತಾ, ನೀವು ಕೈಗೊಂಡಿರುವಂತ ಒಂದು ಕಾರ್ಯ ಶ್ಲಾಘನೀಯವಾದದ್ದು. ಇದು ನಮ್ಮ ಪ್ರಸನ್ನ ಸರ್ ಹೇಳ್ತಾ ಇದ್ರು, ಎದೆಗೆ ಬಿದ್ದ ಅಕ್ಷರ ಭೂಮಿಗೆ ಬಿದ್ದ ಬೀಜ ಯಾವತ್ತೋ ಒಂದ್ಸಲ ಮೊಳಕೆ ಒಡೆಯೇ ಒಡೆಯುತ್ತೆ. ಇವತ್ತಲ್ಲ ನಾಳೆ, ನಾಳೆ ಎಲ್ಲ ನಾಡು, ನಾಳೆ ಎಲ್ಲ ನಾಡುದು, ಒಂದ್ ತಿಂಗಳು, 2 ತಿಂಗಳು, 3 ತಿಂಗಳು, ವರ್ಷಕ್ಕೋ ಅದು ಬೀಜ ಹಾಕಿರ್ತೀವಲ್ಲ ಅಂದ್ರೆ ಎಲ್ಲೋ ಒಂದ್ ಕಡೆ ಆ ಬೀಜ ಯಾವಾಗ ಮೊಳೆಯುತ್ತಂದ್ರೆ ಅದಕ್ಕೆ ಪಕ್ವತೆ ಸಿಕ್ಕಿದಾಗ, ಗೊಬ್ಬರ, ಮಳೆ, ನೀರು, ಬಿಸಿಲು ಎಲ್ಲ ಸಿಕ್ಕಿದಾಗ ಆ ಬೀಜ ಮೊಳಕೆ ಹೊಡೆಯುತ್ತೆ. ಹಾಗಾಗಿ ಇಲ್ಲಿ ಅನೇಕ ಇವರೆಲ್ಲರೂ ನಿಮ್ಗೆ ಒಳ್ಳೆಯ ಮಾತುಗಳನ್ನ ಹೇಳಿದ್ರು. ಅದು ಎಲ್ಲಿರುತ್ತಪ್ಪ ಅಂದ್ರೆ ಇಲ್ಲಿರುತ್ತೆ. ಯಾವತ್ತೋ ಒಂದ್ ದಿವಸ ನಿಮ್ಗೆ ಅದು ಪ್ರಯೋಜನಕ್ಕೆ ಬಂದೇ ಬರ್ತಾರೆ. ಇವತ್ತು ನಿಮ್ಗೆ ಕೇಳಿಸ್ಕೊಳಕ್ಕೆ ಅದು ನಿಮ್ಗೆ ಅರ್ಥ ಆಗದೆ ಇರ್ಬೋದು. ಮುಂದಿನ ಒಂದು ಭವಿಷ್ಯದಲ್ಲಿ ನಿಮ್ಗೆ ಅದು ಏನು ಅಂತ ಗೊತ್ತಾಗುತ್ತೆ. ಈಗ ಅದು ಬಿಟ್ಟು ಇನ್ನು ಅವರೆಲ್ಲ ಮಾತಾಡಿರೋದು ಬಿಟ್ಟು ಒಂದೆರಡು ಮಾತನ್ನ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇಲ್ಲಿ
ಕೇಂದ್ರ ದೊಡ್ಡಬಳ್ಳಾಪುರ ವತಿಯಿಂದ ಸಮಾಜ ಕಾರ್ಯದ ವಿಭಾಗದ MSW ವಿದ್ಯಾರ್ಥಿಗಳು ಹಮ್ಮಿಕೊಂಡಿರ್ತಕ್ಕಂತಹ ಒಂದು ಸುಂದರ ಕಾರ್ಯಕ್ರಮದಲ್ಲಿ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಅರಿವು ಮೂಡಿಸುವಂತಹ ಕಾರ್ಯಕ್ರಮ. ಈ ಸುಂದರ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂತಹ ನಮ್ಮ ಇಡಗೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಆಗಿರ್ತಕ್ಕಂತಹ ಶ್ರೀಮತಿ ಮಂಜುಳಾ ಅಕ್ಕನವರು ಈ ಒಂದು ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ವೇದಿಕೆಯಲ್ಲಿರ್ತಕ್ಕಂತಹ ಇಡಗೂರು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು, ಮತ್ತೆ ಮಕ್ಕಳ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ಹೊಂದಿರತಕ್ಕಂತಹ ಶ್ರೀಯುತ ಜಿ ಸೋಮಯ್ಯ ಸರ್ ಅವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಈ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಬಗ್ಗೆ ಮಾತನಾಡಲಿಕ್ಕೆ ಬಂದಿರತಕ್ಕಂಥ ಆತ್ಮೀಯ ಸ್ನೇಹಿತರು, ಒಡನಾಡಿಗಳು, ವಕೀಲರು ಆದಂತಹ ಶ್ರೀಯುತ ರವಿಕುಮಾರ್ ಅವರೇ, ಹಾಗೆಯೇ ಮತ್ತೊಬ್ಬರು ವಕೀಲರು ಆತ್ಮೀಯರು ಆದಂತಹ ಸಂತೋಷ್ ಅವರೇ, ಈ ಶಾಲೆಯ ಮುಖ್ಯ ಶಿಕ್ಷಕರು ಆತ್ಮೀಯರು ಆಗಿರ್ತಕ್ಕಂಥ ಶ್ರೀಯುತ ಗಂಗಶಿವಪ್ಪ ಸರ್ ಅವರೇ, ಆ ವೇದಿಕೆಯಲ್ಲಿರ್ತಕ್ಕಂತಹ ನಮ್ಮ ಶಾಲೆಯ ಶಿಕ್ಷಕ ವೃಂದದವರಾಗಿರ್ತಕ್ಕಂಥ ಶ್ರೀಯುತ ಪದ್ಮಾವತಿ ಮೇಡಮ್ ಅವರೇ, ಶ್ರೀನಿವಾಸ್ ಸರ್ ಅವರೇ, ಅಜಾರ್ ಅವರೇ, ನಾಗರತ್ನಮ್ರವರೇ, ಹಾಗೂ ನಮ್ಮ ಇದೇ ಗ್ರಾಮದ MSW ವಿದ್ಯಾರ್ಥಿಯಾಗಿ ದೊಡ್ಡಬಳ್ಳಾಪುರದ ಕೊಂಗಾಡಿಯಪ್ಪ ಕಾಲೇಜಿನಲ್ಲಿ ಸ್ನಾತಕೋತ್ತರ ಪದವಿಯನ್ನು ಮಾಡ್ತಾ ಇರ್ತಕ್ಕಂತಹ ಉಪೇಂದ್ರ ಮತ್ತು ಅವರ ಎಲ್ಲ ಸಂಗಡಿಗರೇ, ವಿದ್ಯಾರ್ಥಿ ವೃಂದದವರೇ, ಮತ್ತು ಕಾಲೇಜಿನ ಈ ಕಾರ್ಯಕ್ರಮದ ಮುಖಾಂತರ ಒಂದು ಅರಿವು ಮೂಡಿಸ್ಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಕೊಂಗಾಡಿಯಪ್ಪ ಕಾಲೇಜಿನ ಪ್ರಾಂಶುಪಾಲರು ಮತ್ತು ಎಲ್ಲ ಪ್ರಾಧ್ಯಾಪಕ ವರ್ಗದವರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ತಿಳಿಸ್ತಾ ನಾನು ಎರಡೇ ಮಾತುಗಳನ್ನು ಮುಗಿಸ್ತೇನೆ. ಯಾಕಂದ್ರೆ ಈ ವಿಚಾರಗಳನ್ನ ಬಹಳ.